ಹಲೋ, ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಇಪ್ಪತ್ತು. ತನ್ನ ಕಾಲೇಜು ಬ್ಯಾಗುಗಳನ್ನು ಹಿಡಿದು ಹೊರಗೆ ನಿಂತಿದ್ದ ಆ ಹುಡುಗಿಯರನ್ನು ನೋಡಿ ಧೃತಿಯ ಅನುಮಾನ ದುಪ್ಪಟ್ಟಾಗಿತ್ತು. ಅವರನ್ನು ಅಲ್ಲಿ ನೋಡುತ್ತಿದ್ದ ಹಾಗೆಯೇ ಬೇಗ ಹೋಗಿ ನೀತಾಳನ್ನು ಏಳಿಸಬೇಕು ಎಂದು ಆಲೋಚಿಸಿದಳು. ಆದರೆ ಅಂದು ಯಾರು ತನ್ನ ಮಾತನ್ನು ನಂಬದೇ ಇರುವುದನ್ನು ನೋಡಿ, ಇಲ್ಲ, ಈ ಬಾರಿ ಯಾರಿಗೂ ಹೇಳುವುದಿಲ್ಲ, ನಾನೇ ನೇರವಾಗಿ ಅವರ ಬಳಿ ಕೇಳುತ್ತೇನೆ ಎಂದು ಧೈರ್ಯ ತಂದುಕೊಂಡ ಹುಡುಗಿ ನೇರವಾಗಿ ಹೊರಗೆ ನಿಂತಿದ್ದ ಹುಡುಗಿಯರ ಬಳಿ ನಡೆದಳು. ಯಾರು ನೀವು? ಈ ಸರಿ ರಾತ್ರಿಯಲ್ಲಿ ಇಲ್ಲೇನು ಮಾಡುತ್ತಿದ್ದೀರಾ? ಸ್ವಲ್ಪವೂ ಏರಿಳಿತವಿಲ್ಲದೆ ಧೈರ್ಯದಿಂದ ಕೇಳಿದಳು. ಆ ಹುಡುಗಿಯರು ಧೃತಿಯನ್ನು ನೋಡಿ ಎದರಿ ನಿಂತರು. ಇಬ್ಬರೂ ಏನು ಮಾತನಾಡದೆ ಮೌನವಾಗಿ ಮುಖ ಮುಖ ನೋಡಿಕೊಳ್ಳುವುದನ್ನು ನೋಡಿದ ಧೃತಿ, ಯಾಕೆ ಸುಮ್ಮನೆ ನಿಂತಿದ್ದೀರಾ? ಹೇಳಿ, ಇಲ್ಲೇನು ಮಾಡುತ್ತಿದ್ದೀರಾ ಎಂದಳು. ಧೃತಿ ಎಷ್ಟು ಕೇಳಿದರೂ ಅವಳ ಮಾತಿಗೆ ಉತ್ತರಿಸದೆ ಸುಮ್ಮನೆ ನಿಂತಿದ್ದವರನ್ನು ನೋಡಿದವಳು, ನೀವು ಈ ಸರಿರಾತ್ರಿಯಲ್ಲಿ ನಿಜವಾಗಿಯೂ ನಮ್ಮ ಪಿಜಿಗೆ ಕಳ್ಳತನ ಮಾಡಲು ಬಂದಿದ್ದೀರಾ ತಾನೆ? ನೀವು ಈಗ ಏನು ಮಾತನಾಡದಿದ್ದರೆ ನಾನು ಈಗಲೇ ವಾರ್ಡನ್ನನ್ನು ಕರೆಯುತ್ತೇನೆ ಎಂದು ಧೃತಿ ಹೇಳುತ್ತಿದ್ದ ಹಾಗೆ, ಏನದು ಗಲಾಟೆ ಎಂದು ಅಲ್ಲಿಗೆ ವಾರ್ಡನ್ ಬಂದಿದ್ದರು. ವಾರ್ಡನ್ ಕಮಲಾಕ್ಷಿ ಅಲ್ಲಿಗೆ ಬರುತ್ತಿದ್ದ ಹಾಗೆ, ಮೇಡಂ ನೋಡಿ, ಇಲ್ಲಿ ನಮ್ಮ ಪಿಜಿಗೆ ಯಾರೋ ಇಬ್ಬರು ಕಳ್ಳರು ಬಂದಿದ್ದಾರೆ. ನಮ್ಮ ಊರಿನಲ್ಲಿ ಹುಡುಗರು ಕಳ್ಳರನ್ನು ನೋಡಿದ್ದೆ, ಆದರೆ ಇವರು ಹುಡುಗಿಯರಾಗಿದ್ದುಕೊಂಡೇ ಮುಖ ಮುಚ್ಚಿ ಕಳ್ಳತನ ಮಾಡುತ್ತಿದ್ದಾರೆ. ನೋಡಿ ಇಲ್ಲಿ, ಬೇಗ ಪೊಲೀಸಿನವರಿಗೆ ಫೋನ್ ಮಾಡಿ, ಇವರನ್ನು ಪೊಲೀಸ್ನವರಿಗೆ ಹಿಡಿದು ಕೊಡೋಣ ಎಂದು ಜೋರಾಗಿಯೇ ಕೂಗಿದಳು. ಧೃತಿಯ ಜೋರು ಜೋರು ಮಾತಿಗೆ ಆಗಲೇ ಮಲಗಿದ್ದವರೆಲ್ಲ ಎದ್ದು ಹೊರಗೆ ಬಂದಿದ್ದರು. ಧೃತಿ, ಮೊದಲು ನಿಧಾನವಾಗಿ ಮಾತನಾಡು. ನೀನು ಈಗಷ್ಟೇ ನಮ್ಮ ಪಿಜಿಗೆ ಬಂದಿದ್ದೀಯ. ಈ ಹುಡುಗಿಯರು ಕಳ್ಳರಲ್ಲ. ಇವರು ಸೆಕೆಂಡ್ ಶಿಫ್ಟ್ ಕೆಲಸವನ್ನು ಮುಗಿಸಿಕೊಂಡು ಈಗಷ್ಟೇ ಪಿಜಿಗೆ ಬರುತ್ತಿರುವವರು. ಯಾರ ಬಗ್ಗೆಯೂ ಗೊತ್ತಿಲ್ಲದೆ ಸುಮ್ಮ ಸುಮ್ಮನೆ ಹಾಗೆಲ್ಲ ಆಪಾದನೆ ಮಾಡಬಾರದು ಎಂದು ಗದರಿದಳು ಕಮಲಾಕ್ಷಿ. ಕಮಲಾಕ್ಷಿಯ ಮಾತು ಕೇಳಿ ಆಶ್ಚರ್ಯವಾಗಿತ್ತು ಧೃತಿಗೆ. ಈ ವಿಚಾರವನ್ನು ನಾನು ಕೇಳಿದಾಗಲೇ ಹೇಳಬಹುದಿತ್ತಲ್ಲ ಮೇಡಮ್, ನಾನು ಎಷ್ಟು ಕೇಳಿದರೂ ಸಹ ಮಾತನಾಡದೆ ಸುಮ್ಮನೆ ನಿಂತಿದ್ದಾರಲ್ಲ, ಅದಕ್ಕೆ ಹಾಗೆ ಹೇಳಿದೆ ಎಂದಳು. ನೀನೇನು ತನಿಖೆ ಮಾಡುವ ಪೊಲೀಸ್ ಎಂದು ತಿಳಿದಿದ್ದೀಯಾ? ನೀನು ಕೇಳಿದ ತಕ್ಷಣ ಎಲ್ಲವನ್ನು ಹೇಳಿಬಿಡಲು? ಅದು ಸರಿ, ಈ ಸರಿ ರಾತ್ರಿಯಲ್ಲಿ ರೂಮಿನಲ್ಲಿ ಮಲಗುವುದನ್ನು ಬಿಟ್ಟು ಹೊರಗೆ ಯಾಕೆ ಎದ್ದು ಬಂದೆ ನೀನು?
ಒಮ್ಮೆ ಮಲಗಿದ ಮೇಲೆ ಎದ್ದು ಹೀಗೆಲ್ಲ ಹೊರಗೆ ಓಡಾಡಬಾರದು, ಇದು ನಮ್ಮ ಪಿಜಿಯ ರೂಲ್ಸ್ ಕೂಡ. ಹೋಗಿ ಮಲಗು ಎಂದು ಧೃತಿಯನ್ನೇ ಬೈದು ಒಳಗೆ ಕಳುಹಿಸಿದರು ಕಮಲಾಕ್ಷಿ. ಧೃತಿ, ನೀನ್ಯಾಕೆ ಎದ್ದು ಹೊರಗೆ ಹೋದೆ ಎಂದು ಅವಳು ಒಳಗೆ ಬರುತ್ತಿದ್ದ ಹಾಗೆ ಧೃತಿಯನ್ನು ಗದರಿದಳು ನೀತಾ. ಅದು ಬಿಡು ಅಕ್ಕ, ಈ ಪಿಜಿಯಲ್ಲಿ ಬರೀ ಸ್ಟೂಡೆಂಟ್ಸ್ ಮಾತ್ರ ಇರುವುದು ಎಂದು ಅವತ್ತು ನೀನು ಹೇಳ್ದೆ ಅಲ್ವಾ? ಈಗ ನೋಡಿದ್ರೆ ಕೆಲಸ ಮಾಡುವ ಹುಡುಗಿಯರೂ ಸಹ ಇದ್ದಾರೆ, ಅದು ಹೇಗೆ? ಈ ವಿಚಾರವನ್ನು ಅವತ್ತು ನೀನು ಯಾಕೆ ನನಗೆ ಹೇಳಲಿಲ್ಲ ಎಂದು ತನ್ನ ಅನುಮಾನವನ್ನು ವ್ಯಕ್ತಪಡಿಸಿದಳು. ಧೃತಿಯ ಮಾತಿಗೆ ನೀತಾ ಪದಗಳಿಗಾಗಿ ತಡಕಾಡಿದಳು. ಅವತ್ತು ನೀನಿನ್ನೂ ನನಗೆ ಸರಿಯಾಗಿ ಪರಿಚಯವಾಗಿರಲಿಲ್ಲ, ಅದಕ್ಕೆ ಬಾಯಿ ಮಾತಿಗೆ ಹಾಗೆ ಹೇಳಿದೆ ಧೃತಿ. ಈ ಪಿಜಿಯಲ್ಲಿ ಕೆಲಸ ಮಾಡುವ ಹುಡುಗಿಯರೂ ಸಹ ಇದ್ದಾರೆ. ಕೆಲವೊಮ್ಮೆ ಸೆಕೆಂಡ್ ಶಿಫ್ಟ್, ನೈಟ್ ಶಿಫ್ಟ್ ಮುಗಿಸಿ ಸರಿ ರಾತ್ರಿಯಲ್ಲಿ ಕೂಡ ಪಿಜಿಗೆ ಬರ್ತಾರೆ ಎಂದು ಏನೋ ಒಂದು ಹೇಳಿ ಧೃತಿಯ ಅನುಮಾನ ಬಗೆಹರಿಸಿದ್ದಳು. ಧೃತಿಯ ಅನುಮಾನ ಅಷ್ಟು ಸುಲಭವಾಗಿ ಬಗೆಹರಿಯುವಂಥದ್ದಲ್ಲ. ಅವಳ ತಲೆಗೆ ಒಮ್ಮೆ ಅನುಮಾನದ ಹುಳ ಹೊಕ್ಕರೆ ಅದನ್ನು ಪೂರ್ತಿಯಾಗಿ ತಿಳಿದುಕೊಳ್ಳುವವರೆಗೂ ನೆಮ್ಮದಿ ಇಲ್ಲ ಅವಳಿಗೆ. ಆ ಹುಡುಗಿಯರು ನೈಟ್ ಶಿಫ್ಟ್ ಕೆಲಸ ಮುಗಿಸಿ ಬಂದಿದ್ದರೆ ಮುಖ ಮುಚ್ಚಿ ಯಾಕೆ ಬರುತ್ತಿದ್ದರು? ಅಲ್ಲದೆ ಮೇನ್ ಗೇಟಿನಲ್ಲಿ ಬರುವುದನ್ನು ಬಿಟ್ಟು ಈ ಹಿಂದೆಯಿಂದ ಬಂದು ಯಾಕೆ ಈ ಮೂಲೆಯಲ್ಲಿ ನಿಂತಿದ್ದರು? ನಾನು ಕೇಳಿದ್ದಕ್ಕೆ ನಾವು ಕೆಲಸಕ್ಕೆ ಹೋಗಿ ಈಗ ಬಂದೆವು ಎಂದು ಧೈರ್ಯವಾಗಿ ಹೇಳಬಹುದಿತ್ತಲ್ಲ. ಅದು ಬಿಟ್ಟು ನನ್ನನ್ನು ನೋಡುತ್ತಿದ್ದ ಹಾಗೆ ಇಬ್ಬರು ಯಾಕೆ ಎದುರಿದರು? ಇಲ್ಲಿ ಬೇರೆ ಏನೋ ವಿಷಯ ಇದೆ, ಆದರೆ ಅದು ಹೊರಗಿನ ಪ್ರಪಂಚಕ್ಕೆ ತಿಳಿಯುತ್ತಿಲ್ಲ. ಈಗ ಸದ್ಯಕ್ಕೆ ಈ ಪಿಜಿಗೆ ಹೊಸದಾಗಿ ಬಂದಿರುವುದು ಎಂದರೆ ನಾನು, ಮಂಗಳ ಇಬ್ಬರೇ. ಅಂದ್ರೆ ನಮ್ಮಿಬ್ಬರನ್ನು ಬಿಟ್ಟು ಇಲ್ಲಿ ಎಲ್ಲರಿಗೂ ವಿಷಯ ಗೊತ್ತಿದೆ, ನೀತಾ ಅಕ್ಕನಿಗೂ ಸಹ. ಅವಳು ಕೂಡ ಅಷ್ಟು ಸುಲಭವಾಗಿ ಬಾಯಿ ಬಿಡುತ್ತಿಲ್ಲ. ಛೆ, ನಾನು ಈ ಪಿಜಿಗೆ ಬರಲೇಬಾರ್ದಿತ್ತು, ಬೇರೆ ಯಾವುದಾದ್ರೂ ಹಾಸ್ಟೆಲ್ಗೆ ಹೋಗಬೇಕಿತ್ತು. ನನಗೆ ಇಲ್ಲಿರಲು ಇಷ್ಟವೇ ಆಗುತ್ತಿಲ್ಲ. ಫೀಸ್ ಬೇರೆ ಕಟ್ಟಿಯಾಗಿದೆ. ಇವಾಗ ಕೇಳಿದರೆ ಇವರು ವಾಪಸ್ ಕೊಡುತ್ತಾರಾ? ಕೊಡುವುದಿಲ್ಲ. ಇಲ್ಲ, ಹಾಗಂತ ಇಲ್ಲಿ ಉಳಿಯಲು ನನಗೆ ಆಗುವುದಿಲ್ಲ. ಒಂದು ತಿಂಗಳು ಉಳಿದು ನಂತರ ಬೇರೆ ವ್ಯವಸ್ಥೆ ಮಾಡಿಕೊಳ್ಳಬೇಕು ಎಂದುಕೊಂಡವಳು ಕಣ್ಣು ಮುಚ್ಚಿ ಮಲಗಿದಳು. ಇಂದು ಮೊದಲ ದಿನ ಕಾಲೇಜಿಗೆ ಹೋಗಬೇಕು ಧೃತಿ. ಹೊಸ ಜ ಹೊಸ ಜನ, ಹೊಸ ಮುಖಗಳು, ಯಾರು ಯಾರು ಹೇಗೆ ಇರುತ್ತಾರೆ ಎನ್ನುವುದು ಅವಳಿಗೆ ಗೊತ್ತಿಲ್ಲ. ಫಸ್ಟ್ ಡೇ ಇವತ್ತು ಬೇಗ ಕಾಲೇಜಿಗೆ ಹೋಗಬೇಕು ಎಂದು ಬೇಗ ಎದ್ದು ತಯಾರಾಗಿ ಮಂಗಳಾಗೆ ಕೂಡ ತಯಾರಾಗಲು ಹೇಳಿದಳು. ಇಬ್ಬರೂ ತಯಾರಾಗಿ ತಿಂಡಿ ತಿಂದು ಕಾಲೇಜಿಗೆ ಹೊರಟಿದ್ದರು. ಅಂದು ಕಾಲೇಜಿಗೆ ಸೇರಿಕೊಳ್ಳಲು ಬಂದ ದಿನ ಹೋದಂತಹ ಅದೇ ರಸ್ತೆಯಲ್ಲಿ ಮಂಗಳ ಮಂಗಳಾಳನ್ನು ಕರೆದುಕೊಂಡು ಹೋಗಿದ್ದಳು. ನಾಲ್ಕು ಅಂತಸ್ತಿನ ಕಟ್ಟಡ ಅದು, ದೊಡ್ಡ ಕಾಲೇಜು. ಆಗಲೇ ಕಾಲೇಜು ಹುಡುಗ ಹುಡುಗಿಯರು ಕಾಲೇಜು ಆವರಣದಲ್ಲಿ ಓಡಾಡುತ್ತಿದ್ದರು. ಫಸ್ಟ್ ಇಯರ್ ಸ್ಟೂಡೆಂಟ್ಸ್ಗಳಿಗೆ ಇದು ಮೊದಲ ದಿನ ಎನ್ನುವ ಭಯ ಮುಖದ ಮೇಲೆ ಸ್ವಲ್ಪ ಇದ್ದರೆ, ಇನ್ನು ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ಗಳಿಗೆ ರಜೆ ಮುಗಿಸಿ ಬಂದಿರುವ ಉತ್ಸಾಹ.
ಮಂಗಳ ಮಾತ್ರ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿರಿಸಿ ಮುಂದೆ ಬರುತ್ತಿದ್ದವಳು ದಾರಿ ನೋಡುವುದಕ್ಕಿಂತ ಹೆಚ್ಚಾಗಿ ಅಕ್ಕಪಕ್ಕದಲ್ಲಿ ಓಡಾಡುತ್ತಿದ್ದ ಹುಡುಗಿಯರನ್ನೇ ನೋಡತೊಡಗಿದಳು. ಇವರೆಲ್ಲ ಕಾಲೇಜಿಗೆ ಬರುತ್ತಿದ್ದಾರೋ ಇಲ್ಲ ಮೈಮಾಟ ಪ್ರದರ್ಶನಕ್ಕೆ ಬರುತ್ತಿದ್ದಾರೋ ಎಂದು ಒಮ್ಮೆ ಅವಳೇ ಯೋಚಿಸತೊಡಗಿದಳು. ಅವಳು ಓದಿದ ತಾಲೂಕಿನ ಕಾಲೇಜಿನಲ್ಲಿ ಅಲ್ಲೊಬ್ಬರು ಇಲ್ಲೊಬ್ಬರು ತುಂಡುಡುಗೆಗಳನ್ನು ಹಾಕಿದರೆ, ಇಲ್ಲಿ ಬೆಂಗಳೂರಿನ ಕಾಲೇಜಿನಲ್ಲಿ ಎಲ್ಲ ಹುಡುಗಿಯರು ವಿಧ ವಿಧವಾದ ವಿಭಿನ್ನ ಬಟ್ಟೆಗಳನ್ನು ಧರಿಸಿ ಬಂದಿದ್ದರು. ಅಷ್ಟೇ ಅಲ್ಲದೆ ಲಿಪ್ಸ್ಟಿಕ್ ಹಾಕದೇ ಇರುವ ಹುಡುಗಿಯರು ಯಾರೂ ಇವಳ ಕಣ್ಣಿಗೆ ಕಾಣಿಸಲೇ ಇಲ್ಲ. ಎಲ್ಲರೂ ಒಂದು ಮಣ ಮೇಕಪ್ ಬಳಿದುಕೊಂಡು ಬಂದವರೇ. ಅವರನ್ನೇ ಕಣ್ಣು ಮಿಟುಕಿಸದೆ ನೋಡತೊಡಗಿದಳು. ಎಲ್ಲರೂ ಧರಿಸಿರುವ ಬಟ್ಟೆಗಳನ್ನು ನೋಡಿದವಳು ತಾನು ಧರಿಸಿದ್ದ ಬಟ್ಟೆಯನ್ನೊಮ್ಮೆ ನೋಡಿಕೊಂಡಳು. ಮಂಗಳ ಮಾತ್ರ ಟೈಲರ್ ಮೂಲಕ ಹೊಲಿಸಿದ ಚೂಡಿದಾರ್ ತೊಟ್ಟಿದ್ದಳು. ಹೊಲಿಸಿದ ಚೂಡಿದಾರ್ ಕುತ್ತಿಗೆಯನ್ನು ಮುಚ್ಚಿ ಮೊಣಕೈ ಸಹ ಮುಚ್ಚಿತ್ತು. ಎರಡು ಹೆಗಲಿಗೂ ಒದ್ದಿದ್ದ ದುಪ್ಪಟ್ಟ ಜಾರಿ ಬೀಳುತ್ತಲಿತ್ತು. ಅದನ್ನು ಸರಿ ಮಾಡಿಕೊಳ್ಳುತ್ತಲೇ ಮುಂದೆ ಹೆಜ್ಜೆ ಇಡುತ್ತಿದ್ದಳು. ಮಂಗಳ ಎಲ್ಲರನ್ನೂ ನೋಡುತ್ತಿರುವುದನ್ನು ನೋಡಿದ ಧೃತಿ, ಮಂಗಳ ಯಾಕೆ ಹಾಗೆ ನೋಡುತ್ತಿದ್ದೀಯಾ ಎಂದಳು. ಧೃತಿ, ನೋಡಲ್ಲಿ ಎಲ್ಲರೂ ಹೇಗೆ ಬಟ್ಟೆ ಹಾಕಿಕೊಂಡು ಬಂದಿದ್ದಾರೆ, ಅವರಿಗೆ ನಾಚಿಕೆಯಾಗುವುದಿಲ್ಲವಾ ಎಂದಳು. ಮೆಲ್ಲ ಮಾತಾಡು ಮಂಗಳ, ಯಾರಾದರೂ ಕೇಳಿಸಿಕೊಂಡರೆ ಏನು ಗತಿ? ಇಲ್ಲಿ ಎಲ್ಲ ಬಟ್ಟೆ ತೊಡುವುದೇ ಹೀಗೆ. ನಾವುಗಳು ಈಗಷ್ಟೇ ಹಳ್ಳಿಯಿಂದ ಬಂದಿದ್ದೇವೆ, ಹಾಗಾಗಿ ನಮಗೆ ಇದೆಲ್ಲ ಹೊಸದು. ಆದರೆ ಅವರಿಗೆ ಹಳೆಯದು. ನೀನು ಸುಮ್ಮನೆ ಬಾ ಎಂದು ಅವಳನ್ನು ಕೈ ಹಿಡಿದು ಮುಂದೆ ಕರೆದುಕೊಂಡು ಬಂದಿದ್ದಳು. ಲೋ ಮಚ್ಚಿ, ಇವತ್ತು ನಮ್ಮ ಕಾಲೇಜಲ್ಲಿ ನಮ್ಮ ಕಣ್ಣಿಗೆ ಹಬ್ಬ ಕಣೋ. ಎಂತೆಂಥ ಫಿಗರ್ಗಳು ಫಸ್ಟ್ ಇಯರ್ಗೆ ಬರ್ತಿದ್ದಾರೆ ಗೊತ್ತಾ? ಒಬ್ಬೊಬ್ರು ರಂಭೆ, ಊರ್ವಶಿ, ಮೇನಕೆಯಾಗೆ ಕಾಣುತ್ತಿದ್ದಾರೆ. ಅದೇನು ಬಟ್ಟೆ ತೊಟ್ಟಿದ್ದಾರೆ, ಅದೆಷ್ಟು ಮೇಕಪ್ ಮಾಡಿದ್ದಾರೆ, ಆ ನೋಡುತ್ತಿದ್ರೆ ನೋಡುತ್ತರ ನೋಡುತ್ತಿರಲೇಬೇಕು ಎನಿಸುತ್ತದೆ ಎಂದನು ಶರತ್. ಹೌದು ಮಚ್ಚಿ, ರ್ಯಾಗ್ ಮಾಡಿ ಎಷ್ಟು ದಿನ ಆಯ್ತು ಹೇಳು? ಇವತ್ತು ಹುಡುಗಿಯರನ್ನ ರ್ಯಾಗ್ ಮಾಡಿ ಮಜಾ ತೆಗೆದುಕೊಳ್ಳಬೇಕು, ಈಗ ನೋಡ್ತಿರು ಎಂದು ಮುಂದೆ ಬಂದನು ಶರಣ್. ಮೂವರು ಹುಡುಗಿಯರು ನಡೆದು ಬರುತ್ತಿರುವುದನ್ನು ನೋಡಿದವರು ಅವರ ಮುಖ ನೋಡಿಗೆ ಅವರು ಫಸ್ಟ್ ಇಯರ್ ಸ್ಟೂಡೆಂಟ್ಸ್ ಎಂದು ತಿಳಿದು ಹೋಗಿತ್ತು. ಇಬ್ಬರು ಆ ಹುಡುಗಿಯರ ಬಳಿಗೆ ಹೋಗಿ, "Hi dears, what is your name?" ಎಂದಿದ್ದನು ಶರಣ್. ಅವನ ಮಾತಿಗೆ ಇಬ್ಬರು ಹುಡುಗಿಯರು ನಗುತ್ತಲೇ ತಮ್ಮ ತಮ್ಮ ಹೆಸರುಗಳನ್ನು ಹೇಳಿದ್ದರು. ಆ ಇಬ್ಬರು ಹುಡುಗಿಯರು ಪಟ್ಟಣದ ಕಾಲೇಜಿನಲ್ಲಿ ಓದಿರುವುದರಿಂದ ಈ ರೀತಿಯೆಲ್ಲ ಮಾತನಾಡಿ ಅಭ್ಯಾಸ ಆಗಿದೆ. "You are looking so pretty" ಎಂದು ಶರತ್ ಒಂದು ಹುಡುಗಿಗೆ ಹೇಳುತ್ತಿದ್ದ ಹಾಗೆ ಅವಳು ಹಲ್ಲು ಕಿರಿದು thank you ಎಂದಿದ್ದಳು. ಆ ಇಬ್ಬರು ಹುಡುಗಿಯರು ನಗುತ್ತಲೇ ಉತ್ತರ ಕೊಡುತ್ತಿರುವುದನ್ನು ನೋಡಿದವರಿಗೆ ಇವರನ್ನು ರ್ಯಾಗ್ ಮಾಡಲು ಆಗುವುದಿಲ್ಲ ಎಂದು ತಿಳಿದು ಹೋಗಿತ್ತು. ಆದರೂ ಸುಮ್ಮನಾಗದವರು, ನೀವಿಬ್ರು ನಾಳೆ ಇನ್ನೂ ಶಾರ್ಟ್ ಡ್ರೆಸ್ ಹಾಕಿಕೊಂಡು ಬರಬೇಕು ಎಂದಿದ್ದರು. ಆ ಇಬ್ಬರು ಹುಡುಗಿಯರು ಆ ಮಾತಿಗೆ ಕೂಡ ಓಕೆ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದರು.
ಲೋ ಮಚ್ಚ, ಅವರಿಬ್ರು ನಾಳೆ ಶಾರ್ಟ್ ಡ್ರೆಸ್ ಹಾಕಿಕೊಂಡು ಬರುತ್ತಾರೆ ಎನ್ನುತ್ತೀಯಾ ಎಂದು ಶರತ್ ಹೇಳುತ್ತಿದ್ದ ಹಾಗೆ, ಅವರನ್ನು ನೋಡಿದರೆ ತಿಳಿಯುವುದಿಲ್ಲವೇ ಶರಣ್, ಖಂಡಿತ ಹಾಕಿಕೊಂಡು ಬರುತ್ತಾರೆ ಎಂದನು. ಆ ಹುಡುಗಿಯರ ಜೊತೆ ಮಾತನಾಡಿದ್ದು ಸಮಾಧಾನವಾಗದೆ ಬೇರೆ ಯಾರನ್ನಾದರೂ ರ್ಯಾಗ್ ಮಾಡುವುದು ಎಂದು ಇಬ್ಬರು ನಿಂತಲ್ಲಿ ಹುಡುಕುತ್ತಾ ಹೋದರು. ಆಗ ಅವರ ಕಣ್ಣಿಗೆ ಬಿದ್ದಿದ್ದೇ ದೂರದಲ್ಲಿ ಬರುತ್ತಿದ್ದ ಧೃತಿ ಹಾಗೂ ಮಂಗಳ. ಅವರು ಹಾಕಿರುವ ಬಟ್ಟೆಗಳನ್ನು ನೋಡಿ ಅವರು ಹಳ್ಳಿಯವರು ಎಂದು ತಿಳಿದು ಹೋಗಿತ್ತು. ಮಚಿ, ಸರಿಯಾದ ಎರಡು ಬಕ್ರಾಗಳು ಬರುತ್ತಿದ್ದಾವೆ ನೋಡು, ಈಗಿರೋದ್ ಮಜಾ ಎಂದು ಧೃತಿ ಹಾಗೂ ಮಂಗಳ ಬರುತ್ತಿರುವ ಕಡೆಗೆ ಕೈ ತೋರಿಸಿ ಹೇಳಿದನು ಶರತ್. ಅವರನ್ನು ನೋಡಿ ಶರಣ್ ಕೂಡ ಮುಗುಳು ನಕ್ಕವನು, ಒಳ್ಳೆಯ ಕೆಲಸಕ್ಕೆ ತಡ ಮಾಡು ಮಾಡೋದು ಬೇಡ ಮಚ್ಚ ಬಾ ಎಂದು ಅವನನ್ನು ಕರೆದುಕೊಂಡು ಧೃತಿ ಹಾಗೂ ಮಂಗಳ ಬರುತ್ತಿದ್ದ ದಾರಿಗೆ ಅಡ್ಡಲಾಗಿ ನಿಂತಿದ್ದರು. ಅವರಿಬ್ಬರೂ ದಾರಿಗೆ ಅಡ್ಡಲಾಗಿ ನಿಂತಿದ್ದನ್ನು ನೋಡಿ ಧೃತಿ ಕೂಡ ಅವರನ್ನೇ ನೋಡುತ್ತಾ ಸುಮ್ಮನೆ ನಿಂತಳು. ಎಷ್ಟೇ ಆದರೂ ಅವಳು ಧೈರ್ಯವಂತೆ. ಆದರೆ ಅವಳ ಪಕ್ಕ ಬರುತ್ತಿದ್ದ ಮಂಗಳ ಇಬ್ಬರೂ ಅಡ್ಡಗಟ್ಟಿದ್ದನ್ನು ನೋಡಿ ಬೆದರಿದ ಅರಣಿಯಂತಾಗಿ ಬಿಗಿಯಾಗಿ ಧೃತಿಯ ಕೈ ಹಿಡಿದು ನಿಂತಳು. ಲೋ ಮಚ್ಚಿ, ಇವರಿಬ್ಬರ ಹೆಸರು ಏನು ಅಂತ ಏನು ಎಂದು ನನಗೆ ಈಗಾಗಲೇ ತಿಳಿದು ಹೋಯಿತು ಎಂದನು ಶರತ್. ಹೌದೇನೋ, ಹಾಗಾದ್ರೆ ಹೇಳು ನೋಡೋಣ ಎಂದನು ಶರಣ್. ಅಂಗೈ ಉಣಿಗೆ ಕನ್ನಡಿ ಬೇಕೇನೋ, ಒಬ್ಬಳು ಗಂಗೆ ಇನ್ನೊಬ್ಬಳು ಗೌರಿ, ಹೇಗಿದೆ ಹೆಸರು ಎಂದು ಉಬ್ಬು ಕುಣಿಸಿ ಹೇಳಿದನು ಶರಣ್. ಅವನ ಮಾತಿಗೆ ಸೂಪರ್ ಎಂದಿದ್ದನು ಶರತ್. ಇಬ್ಬರ ಮಾತು ಕೇಳುತ್ತಿದ್ದ ಹಾಗೆ ಧೃತಿಗೆ ಕೋಪ ತಾರಕಕ್ಕೇರುತ್ತಿತ್ತು. ಆದರೂ ಕೋಪವನ್ನೆಲ್ಲ ನಿಗ್ರಹಿಸಿ, ನಾವು ಕ್ಲಾಸಿಗೆ ಹೋಗ್ಬೇಕು, ದಾರಿ ಬಿಡಿ ಎಂದಳು. ನೋಡು ಮಚ್ಚ, ದಾರಿ ಬಿಡ್ಬೇಕಂತೆ ಬಿಡೋ ಎಂದನು ಶರತ್. ಇಲ್ಲಿ ಎಲ್ಲಾ ಹುಡುಗಿಯರು ಮೈಮಾಟವನ್ನು ಪ್ರದರ್ಶಿಸುವ ಬಟ್ಟೆ ಹಾಕಿಕೊಂಡು ಬಂದಿದ್ದಾರೆ. ನೀವಿಬ್ರು ಮಾತ್ರ ನಿಮ್ಮ ಅಂದವನ್ನು ಬಚ್ಚಿಟ್ಟುಕೊಂಡು ಬಂದಿದ್ದೀರಾ, ಇದು ತಪ್ಪಲ್ವಾ? ನಾಳೆಯಿಂದ ನೀವು ಕೂಡ ಇವರುಗಳ ರೀತಿಯಲ್ಲಿ ಬಟ್ಟೆ ಹಾಕಿಕೊಂಡು ಬರಬೇಕು ಎಂದನು ಶರಣ್. ಮಾತಿನ ಮೇಲೆ ಹಿಡಿತಾ ಇರಲಿ ಎಂದು ಕೈಯಲ್ಲಿ ತೋರು ಬೆರಳು ತೋರಿಸಿ ಹೇಳಿದ ತಕ್ಷಣ ಅವಳ ಕೈ ಹಿಡಿದನು ಶರಣ್. ಅವನು ತನ್ನ ಕೈ ಮುಟ್ಟುತ್ತಿದ್ದ ಹಾಗೆ ಮೈ ಮೇಲೆ ಕೆಂಡ ಸುರಿದಂತೆ ಹಾಗೆ ಅವನಿಂದ ಒಡನೆಯೇ ಕೈ ಬಿಡಿಸಿಕೊಂಡವಳು ಅವನಿಗೆ ಒಡೆಯಲು ಕೈ ಎತ್ತುತ್ತಿದ್ದ ಹಾಗೆ ಅವಳ ಕೈಯನ್ನು ಬಲಿಷ್ಠವಾದ ಕೈಯೊಂದು ಹಿಡಿಯಿತು. ಧನ್ಯವಾದಗಳು. ಮುಂದುವರಿಯುವುದು.